ರಮೇಶ್ ಅಂತಂತ ಹೇಳ್ಬಿಟ್ಟು, ಕಾರಿಗನೂರು ಗ್ರಾಮ, ಚನ್ನಗಿರಿ ತಾಲೂಕು. ನಾನು ಮೂಲತಃ ನಾನು MA ಪದವೀಧರ. ನಂತರ ನಾನು ವ್ಯವಸಾಯಕ್ಕೆ ಬರಬೇಕು ಅಂತಂತ ಹೇಳ್ಬಿಟ್ಟು ವ್ಯವಸಾಯಕ್ಕೆ ಬಂದೆ. ಆಮೇಲೆ ನಾನು ಒಂದು ಸಣ್ಣ ಉದ್ಯಮನ ಯಾಕೆ ಸ್ಟಾರ್ಟ್ ಮಾಡಬಾರ್ದು, ಮೌಲ್ಯವರ್ಧನೆಗೆ ಹೆಚ್ಚು ಒತ್ತು ಕೊಡಬೇಕು ಅನ್ನೋ ಒಂದು ನಿಟ್ಟಲ್ಲಿ ಆಲೋಚನೆ ಮಾಡಿ ಮೊದಲು ಈ ಮೆಕ್ಕೆಜೋಳದಿಂದ ಸೈಲೇಜ್ನ ರೆಡಿ ಮಾಡೋಣ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ಒಂದು ಪ್ಲ್ಯಾನ್ ಮಾಡ್ಕೊಂಡು ಒಂದು ಉತ್ತಮವಾದ ಆಹಾರನ ನಾನು ಪಶು ಆಹಾರನ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ತೆನೆ ಭರಿತ, ಹಾಲು ಭರಿತ ತೆನೆಗಳನ್ನು, ಅದು ನಾವು ಕಾಳನ್ನ ನಾವು ಟೆಸ್ಟ್ ಮಾಡೋದು ಹೆಂಗೆ ಅಂತಂತಂದರೆ, ಕಾಳನ್ನು ಹಿಚಿಗಿದಾಗ ಗಟ್ಟಿ ಗೀಬನಾಲ್ ಥರ ಬರಬೇಕದು. ಆ ರೀತಿಯಾದ ಕ್ರಾಪ್ನ ಸೆಲೆಕ್ಟ್ ಮಾಡ್ಕೊಂಡು, ಅಂದರೆ ಪ್ಲಾಂಟೇಶನ್ ಆಗಿ 80 ದಿನ ಆಗಿರ್ಬೇಕು.